ಕರ್ನಾಟಕ ಪತ್ರಕರ್ತರ ಸಂಘ ಮಾಗಡಿ ಶಾಖೆ, ಮಾಗಡಿ ಟೌನ್, ರಾಮನಗರ ಜಿಲ್ಲೆ ಇವರುಗಳ ವತಿಯಿಂದ ಮಾಗಡಿ ಪುರಸಭೆ ಮುಖ್ಯಾಧಿಕಾರಿಯವರಿಗೆ ಆಕ್ಷೇಪಣಾ ಪತ್ರ ಸಲ್ಲಿಸಿದರು. ಮಾಗಡಿ ಪುರಸಭಾ ಸತನ ನಿಯಮ ಬಾಹಿರವಾಗಿರುವ ಪತ್ರಕರ್ತರ ಸಂಘದ ಕಟ್ಟಡ ನಿರ್ಮಾಣ ಮಾಡಲು ಜಾಗವನ್ನು ನೀಡಬಾರದು ಅಂತ ಕರ್ನಾಟಕ ಪತ್ರಕರ್ತರ ಸಂಘ ಅವರಿಂದ ಆಕ್ಷೇಪಣೆ ಸಲ್ಲಿಸುವ ಬಗ್ಗೆ ಉಲ್ಲೇಖ. ಮಾಗಡಿ ಪುರಸಭಾ ಪತ್ರ ನಂ ಪುಕಾಮ ಸಿಬ್ಬಂದಿ /CR/82/2024-25 ದಿನಾಂಕ 2-12-2024ರ ಸಾರ್ವಜನಿಕ ಪತ್ರಿಕಾ ಪ್ರಕಟಣೆ ದಿನಾಂಕ 4-12-2024ರಂದು ಸಂಪುಟ 9 ಸಂಚಿಕೆ 298 ಹೊಸ ಆದರ್ಶ ಕನ್ನಡ ದಿನಪತ್ರಿಕೆಯಲ್ಲಿ ಪ್ರಕಟಣೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾಗಡಿ ಪುರಸಭಾ ವ್ಯಾಪ್ತಿಯ ಸಾರ್ವಜನಿಕ ಪ್ರಕಟಣೆ ಮಾಗಡಿ ಪಟ್ಟಣದ ಪತ್ರಕರ್ತರ ಸಂಘದ ಕಟ್ಟಡ ನಿರ್ಮಾಣ ಮಾಡಲು ಜಾಗ ನೀಡುವಂತೆ ಅರ್ಜಿ ಸಲ್ಲಿಸಿದ್ದು, ದಿನಾಂಕ 7-10-2024ರಂದು ನಡೆದ ಕೌನ್ಸಿಲ್ ಸಾಮಾನ್ಯ ಸಭೆಯಲ್ಲಿ ಮಾಗಡಿ ಪುರಸಭಾ ವ್ಯಾಪ್ತಿಯ ಗುಂಡಯ್ಯನ ಬಾವಿ ಹತ್ತಿರ ಪುರಸಭಾ ಖಾತಾ ನಂಬರ್ 4167/4220ರಲ್ಲಿ ಒಟ್ಟು ಅಳತೆ 55+57/200 2430ರಲ್ಲಿ ಪೂರ್ವ ಟಿಎಆರ್ ಬಡಾವಣೆಯ ಖಾಲಿ ನಿವೇಶನ, ಪಶ್ಚಿಮ ಪುರಸಭೆ ಸ್ವತ್ತು, ಉತ್ತರ ಪುರಸಭಾ ಸ್ವತ್ತು, ದಕ್ಷಿಣ ರಸ್ತೆ ಈ ಮಧ್ಯೆ ಇರುವ 30+40 ಅಡಿಗಳ ಜಾಗವನ್ನು ನೀಡಲು ತೀರ್ಮಾನಿಸಿದ್ದು, ಪತ್ರಕರ್ತರ ಸಂಘದ ನಿರ್ಮಾಣ ಮಾಡಲು ಸಾರ್ವಜನಿಕರಿಂದ ಯಾವುದೇ ಆಕ್ಷೇಪಣೆಗಳನ್ನು ಲಿಖಿತ ರೂಪದಲ್ಲಿ ಪುರಸಭೆ ಕಚೇರಿಗೆ ದಿನಾಂಕ 17-12-2024ರ ಒಳಗಾಗಿ ಕೋರಿದೆ. ಅವಧಿ ಮುಗಿದ ನಂತರ ಬಂದ ಆಕ್ಷೇಪಣೆಗಳನ್ನು ಪರಿಗಣಿಸುವುದಿಲ್ಲ ಅಂತ ಹೊಸ ಆದರ್ಶ ಕನ್ನಡ ದಿನಪತ್ರಿಕೆಯಲ್ಲಿ ದಿನಾಂಕ 4-12-2024ರಂದು ಪ್ರಕಟಣೆಯಾಗಿರುತ್ತದೆ. ಸರಿಯಷ್ಟೇ. ಈ ಮೇಲ್ಕಂಡ ಒಂದು ಸಾರ್ವಜನಿಕ ಪ್ರಕಟಣೆಯಲ್ಲಿ ಮಾಗಡಿ ಪುರಸಭೆಯ ಮುಖ್ಯಾಧಿಕಾರಿಗಳಿಂದ ಆಗಿರುವ ಲೋಪದೋಷದಿಂದ ಕೂಡಿರುವ ಅಂಶಗಳ ಬಗ್ಗೆ ತಿಳಿಸುವ ಬಗ್ಗೆ ಮಾಗಡಿ ಪಟ್ಟಣದ ಪತ್ರಕರ್ತರ ಸಂಘದ ಅಧಿಕೃತ, ಅನಧಿಕೃತ ಬ್ಯಾಂಕ್ ವ್ಯವಹಾರ ಮಾಡಿರುವ 3 ವರ್ಷಗಳ ಆಡಿಟ್ ವರದಿ, ಸಂಘದ ನಿರ್ದೇಶಕರು ಹಾಗೂ ಸದಸ್ಯರ ವಿವರಗಳು, ಸಂಘದ ವಿಳಾಸ, ನೋಂದಣಿ ಪ್ರಮಾಣ ಪತ್ರದೊಂದಿಗೆ ದೇಯದೋಷಗಳ ಪತ್ರಗಳು ಹಾಗೂ ಹಣಕಾಸಿನ ತಟ್ಟೆ ಪರಿಶೀಲನೆ ಮಾಡಿರುವುದಿಲ್ಲ. ಮಾಗಡಿ ಪುರಸಭೆ ಅಥವಾ ರಾಜ್ಯ ಸರ್ಕಾರಕ್ಕೆ ಹಣ ಪಾವತಿ ಮಾಡಿರುವ ಸಂಘ ಹೆಸರು, ನಿಖರವಾದ ವಿಳಾಸದ ಮೂಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿರುವ ಬಗ್ಗೆ ಸ್ಪಷ್ಟವಾಗಿ ಸಾರ್ವಜನಿಕರ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿರುವುದಿಲ್ಲ. ಪುರಸಭಾ ಸ್ವತ್ತು ಖಾತಾ ನಂಬರ್ 4167/4220 ಅನ್ನು ಕರ್ನಾಟಕ ಪುರಸಭೆ ಅಧಿನಿಯಮ 1964ರ ಕಲಂ 72/2 ಇರುವಂತೆ ಜಿಲ್ಲಾಧಿಕಾರಿಗಳು ರಾಮನಗರ ಹಾಗೂ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿರುವ ಅಂಶವನ್ನು ಸಾರ್ವಜನಿಕರ ಪ್ರಕಟಣೆಯಲ್ಲಿ ಸ್ಪಷ್ಟವಾಗಿ ತಿಳಿಸಿರುವುದಿಲ್ಲ. ಪತ್ರಕರ್ತರ ಸಂಘದ ಕಟ್ಟಡ ನಿರ್ಮಾಣ ಮಾಡಲು ಜಾಗ ನೀಡುವಂತೆ ಅರ್ಜಿಗೆ ಜಿಲ್ಲಾಧಿಕಾರಿಗಳು ರಾಮನಗರ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಹಾಗೂ ಸಲ್ಲಿಸಿ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ಪಡೆದಿರುವುದನ್ನು ಸಾರ್ವಜನಿಕ ಪ್ರಕಟಣೆಯಲ್ಲಿ ತಿಳಿಸಿರುವುದಿಲ್ಲ. ಮಾಗಡಿ ಪುರಸಭೆಯ ದಿನಾಂಕ 7-10-2024ರಂದು ನಡೆದ ಕೌನ್ಸಿಲ್ ಸಾಮಾನ್ಯ ಸಭೆಯಲ್ಲಿ ಪತ್ರಕರ್ತರ ಸಂಘದ ಕಟ್ಟಡ ನಿರ್ಮಾಣ ಮಾಡಲು ಜಾಗ ನೀಡುವಂತೆ ಅರ್ಜಿಯ ವಿಷಯಕ್ಕೆ ಪುರಸಭೆಗೆ ಆರ್ಥಿಕವಾಗಿ ನಷ್ಟ ಮತ್ತು ಲಾಭಗಳು ಸಾರ್ವಜನಿಕರ ಅನಾನುಕೂಲಗಳು, ಅನುಕೂಲಗಳು ಕುರಿತು ಕೌನ್ಸಿಲ್ ಚರ್ಚೆ ಆಗಿರುವುದಿಲ್ಲ. ಪುರಸಭೆ, ಕರ್ನಾಟಕ ಪುರಸಭೆ ಅಧಿನಿಯಮ, ಕಾನೂನು ನಿಯಮಗಳ ಮಾರ್ಗಸೂಚಿಗಳನ್ನು ಕೌನ್ಸಿಲ್ ಸಭೆಯಲ್ಲಿ ಮುಖ್ಯ ಅಧಿಕಾರಿ, ಕಂದಾಯ ಅಧಿಕಾರಿಗಳು ತಿಳಿಸಿರುವುದಿಲ್ಲ. ಈ ಮೇಲ್ಕಂಡ ಎಲ್ಲ ಅಂಶಗಳನ್ನು ಪರಿಗಣಿಸಿ ಇತ್ತೀಚಿನ ಮಾರ್ಗಸೂಚಿಯ ಕಾನೂನು ನಿಯಮಗಳನ್ನು ಪಾಲಿಸದೆ ನಿಯಮ ಬಾಹಿರವಾಗಿ ಮಾಗಡಿ ಪಟ್ಟಣದ ಪತ್ರಕರ್ತರ ಸಂಘದ ಕಟ್ಟಡ ನಿರ್ಮಾಣ ಮಾಡಲು ಜಾಗ ನೀಡುವಂತೆ ಅರ್ಜಿಯನ್ನು ಪರಿಶೀಲನೆ ಮಾಡದೆ ನಿರ್ದೇಶಕರು, ಸದಸ್ಯರ ಮೂಲ ಪಟ್ಟಣದ ವಾಸವಾಗಿರುವ ವಿವರಗಳು, ಸಂಘದ ವಿಳಾಸದ ಸ್ಥಳದ ಪರಿಶೀಲನೆ ಮತ್ತು ಮಹಜರ ನಿಖರವಾಗಿ ಮಾಡದೇ ಇರುವುದು, ಸಾರ್ವಜನಿಕ ಪ್ರಕಟಣೆಯಲ್ಲಿ ಕಂಡುಬಂದಿರುವುದಿಲ್ಲ ಎಂಬ ಅಂಶಗಳನ್ನು ತಿಳಿಸುತ್ತಾ ಸರ್ಕಾರಕ್ಕೆ ಹಾಗೂ ಮಾಗಡಿ ಪುರಸಭೆಯ ಸಾರ್ವಜನಿಕರ ಕಂದಾಯದ ಹಣವನ್ನು ಆರ್ಥಿಕವಾಗಿ ನಷ್ಟ ಮಾಡದಂತೆ ಸರ್ಕಾರದ ಕಾನೂನು ನಿಯಮಗಳ ಪಾಲಿಸಿ ಸಂಘದ ಮೂಲ ದಾಖಲಾತಿ ಪಡೆದು ನಿಯಮಾನುಸಾರ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಕೋರುತ್ತೇವೆ. ಇಂತಿ ತಮ್ಮ ವಿಶ್ವಾಸಿಗಳು, ಅಧ್ಯಕ್ಷರು ಹಾಗೂ ಸದಸ್ಯರುಗಳು, ಕರ್ನಾಟಕ ಪತ್ರಕರ್ತರ ಸಂಘ.
ಬನ್ನಿ, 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 ಬನ್ನಿ.
ಬನ್ನಿ ಸರ್.
ಬನ್ನಿ ಸರ್.
ಇವ್ರದ್ದೇನು?
ಏನು ಏನು ವಿಚಾರ?
ಸರ್, ಬೈಕ್ ಹಾಕಿದ್ದೆ. ಸೈಟ್ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೆ.
ಎಲ್ಲಿ? ಗ್ರಾಂಟೆಡ್?
ಇಲ್ಲ, ನಾನು ಪರ್ಚೇಸ್ ಮಾಡಿದ್ದು.
ನೀವು
ಯಾರೋ ಗ್ರಾಂಟ್ ಆಗಿದೆ,
ಬೇರೆಯವ್ರ ಗ್ರಾಂಟ್ ಆಗಿದೆ. ಅವ್ರು ಕರೆಕ್ಟಾಗಿ ಗ್ರಾಂಟ್
ವಿಡಿಯೋ ಆಯ್ತು.
ಹಾಂ, ವಿಡಿಯೋ ಆಯ್ತು, ಆಯ್ತು.
ನಮಗೆ ರಿಜಿಸ್ಟರ್ ಆಗಿ ನಾನು ಖಾತೆ ಮಾಡಿಸ್ಕೊಂಡಿದ್ದೀನಿ. ನನ್ನ ಹೆಸರು ಖಾತೆ ಆಗತ್ತೆ.
ಜ್ಯೋತಿನಗರೆಲ್ಲ ಹಣ ಹಿಂಗೆ ಡಬ್ ಡಬಲ್ ಎಲ್ಲ ಹಂಚಿ ಏನೇನೋ ಸಮಸ್ಯೆ ಇದೆ, ಒಂಚೂರು ನೋಡಿ.
ಒಂದು ನಿವೇಶನ ಕೊಡಿ ಪತ್ರಕರ್ತರಿಗೆ ಮನವಿ ಮಾಡಿದ್ದೀವಿ. ನೀವು ಇದ್ರ ಬಗ್ಗೆ ನಿಮ್ಮ
ಸರ್, ಇದು ನಮ್ಮದು ಕರ್ನಾಟಕ ಪತ್ರಕರ್ತರ ಸಂಘ ಇದು.
ಈಗ ಇವತ್ತು ನೀವು ನಮ್ಗೆ ಅರ್ಜಿ ಕೊಡ್ತಾ ಇದ್ದೀರಾ. ಮುಂದೆ ನಮ್ಗೆ ಯಾವುದು ಈ ಥರ ನಿವೇಶನ ಬೇಕು ಅಂತ ಹೇಳಿ ಅರ್ಜಿ ಬಂದಿಲ್ಲ. ಮುಂದೆ ಕೊಟ್ಟಿದ್ದೀವಿ. ಅದನ್ನ ಮೀಟಿಂಗಲ್ಲಿ ಇಟ್ಟಿದ್ದೀವಿ, ಕೊಡಿ ಅಂತ ಆದೇಶ ಮೀಟಿಂಗಲ್ಲಿ ಡಿಸಿಷನ್ ಆಗಿದೆ. ಅದೆಲ್ಲ ನಾವು ಇದು ಮಾಡಿದ್ದೀವಿ. ಈಗ ಅವ್ರದ್ದು ದಾಖಲಾತಿಗಳು ಎಲ್ಲ ಕೇಳಿದ್ವಿ, ಪ್ರತಿಯೊಂದು ದಾಖಲಾತಿಗಳು ಕೇಳಿದ್ವಿ. ಸರಿ ಇದ್ರೆ ಮಾಡ್ತೀವಿ. ನೀವು ಅಬ್ಜೆಕ್ಷನ್ ಕೊಟ್ಟಿದ್ದೀರಾ?
ಹೌದು ಸರ್.
ಅಬ್ಜೆಕ್ಷನ್ನ ಪರಿಶೀಲನೆ ಮಾಡ್ತೀವಿ. ಸಾಧಕ ಬಾಧಕ ನೋಡ್ಬಿಟ್ಟು ಏನು ತೀರ್ಮಾನ ತಗೋಬೇಕು, ನೆಕ್ಸ್ಟ್ ಬಾಡಿ ಮೀಟ್ ಮಾಡ್ತೀವಿ. ನಾವು ಮಾಡಿ ಇಟ್ಟು ತೀರ್ಮಾನ ತಗೋತೀವಿ.
ಸರಿ.
ಈಗ ಏಕಾಏಕಿ ನಾನು ಒಬ್ಬನೇ ತೀರ್ಮಾನ ತಗೊಳಕ್ಕಾಗಲ್ಲ.
ಆಯ್ತು.
ಆಯ್ತಾ? ಕಾನೂನು ಏನೇನು ಹೇಳುತ್ತೆ ಅದನ್ನ ಮಾಡ್ಬೇಕಲ್ಲ.
ಆಯ್ತು ಸರ್, ಆಯ್ತು.
ಅದಕ್ಕೆ ನಾವು
ಈಗ ನೀವು ಕೊಟ್ಟಿದ್ದೀರಿ ಅಬ್ಜೆಕ್ಷನ್ಸ್, ನಾವು ಕಾಲ್ ಮಾಡಿದ್ದೀವಿ, ಅಬ್ಜೆಕ್ಷನ್ ನೀವು ಕೊಟ್ಟಿದ್ದೀರಿ.
ಹೌದು.
ಅದನ್ನ ಪರಿಶೀಲನೆ ಮಾಡ್ತೀವಿ.
ಸರಿ.
ಏನಿದೆ ದಾಖಲಾತಿಗಳು ಹೇಳ್ತಾವಲ್ವಾ, ಯಾವ ಸರಿ ಯಾವ ಸುಳ್ಳು ಅಂತ.
ಮೀಟಿಂಗ್ ಮಾಡಿ ಸರ್.
ಅಲ್ಲಲ್ಲ, ದಾಖಲಾತಿ ಈಗ ನಾವು ನೋಡ್ತೀವಿ.
ಮೀಟಿಂಗ್
ಏನೋ ಸರಿ ಇದ್ರೆ ನಾವು ಮುಂದುವರಿಬೋದು, ಸರಿ ಇಲ್ಲ ಅಂದ್ರೆ ತಡೆ ಬೀಳ್ತದೆ.
ನಾವು ಇದ್ರೊಳಗೆ ಏನೇ ತಕರಾರು ಕೊಟ್ಟಿದ್ದೀವೋ ಪರಿಶೀಲನೆ ಮಾಡಿ ನೋಡ್ಬಿಟ್ಟು ಅದಕ್ಕೂ
ನೋಡಿ,
ಸರಿಯಾದ ರೀತಿ ಕ್ರಮ ತಗೊಳ್ಳಿ ಸರ್, ಕ್ರಮ
ಪರಿಶೀಲನೆ ಮಾಡಿ.
ಎಲ್ಲ ಇದು
ನಿಮ್ಮಿಂದ ನಮಗೊಂದು ಸಾಧ್ಯ ಕೆಲಸ ಆಗುತ್ತೆ.
ಆಯ್ತು ನಮ್ಗೀಗ
ಸರ್, ಇದಕ್ಕೊಂದು ಇದು ನಾವು
ಅಂತ ಹೇಳಿದ್ರೆ
ಟಪಾಲು ಕೊಡೋದು.
ಅಲ್ಲೇ ಇದೆ ಕೊಡಿ, ಇದು ಕೊಟ್ಟುಬಿಟ್ಟು ಟಪಾಲಲ್ಲಿ ಬರುತ್ತೆ, ನಾವು ತಗೊಳ್ತೀವಿ.
ಟಪಾಲು.
ಸರಿ ಸರ್, ಆಯ್ತು.